ಹಲೋ ಫ್ರೆಂಡ್ಸ್, ಇವತ್ತು 10 ನಿಮಿಷದಲ್ಲಿ ಮಾಡುವಂಥ ಮಗ್ಗ ಕೇಕ್ ನೋಡಿಕೊಳ್ಳುವ. ಒಂದು ಮಗ್ಗಲ್ಲಿ ನಾನು ಬೆಣ್ಣೆ ಹಾಕ್ಕೊಂಡಿದ್ದೀನಿ, 2 ಚಮಚ ನಾನು ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತೊಂದು 5 ಚಮಚ ಮೈದಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಈ ಥರ ನಾನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೋಕೋ ಪೌಡ್ರ್ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಹಾಲಿನ ಪುಡಿ 2 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ಪು ಹಾಲು ಹಾಕಿ ಇದನ್ನು ಚೆನ್ನಾಗಿ ಜಾಸ್ತಿ ಫೋರ್ಸಾಗಿ ತಿರುಗಿಸಬಾರ್ದು, ಹಾಗೆ ಸ್ಮೂತಾಗಿ ತಿರುಗಿಸಿ ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಲು ಹಾಕ್ಕೊಂಡು ಈ ರೀತಿಯಾಗಿ ತಿರುಗಿಸೋಳಿ ಈ ಥರ ಆಗಬೇಕು. ಆಮೇಲೆ ಬೇಕಿಂಗ್ ಪೌಡ್ರ್ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಗಿರ್ದ ಚಮಚಕ್ಕಿಂತ ಅದರಲ್ಲಿ ಗಿರ್ದ. ಆಮೇಲೆ ವೆನಿಗರು 3 ಹನಿ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಇದನ್ನೂ ಸ್ಮೂತಾಗಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈ ರೀತಿಯಾಗಿ ತಿರುಗಿಸ್ಕೊಂಡು ಈ ಥರ ಲೇಯರ್ ಬರಬೇಕು, ಆ ರೀತಿಯಾಗಿ ತಿರುಗಿಸ್ಕೊಂಡಿಡಿ. ಆಮೇಲೆ ಚಾಕೋ ಚಿಪ್ಸ್ ನಾನು ಹಾಕ್ಕೊಂಡಿದ್ದೀನಿ, ಚಾಕ್ಲೇಟ್ಸ್ ಅದು ಅದರಲ್ಲಿ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ನಾವು ಡೆಕೋರೇಷನ್ ಮಾಡಲಿಕ್ಕೆ ಅಂತ ನಾನು ಒಂದು ಚೆರಿ ಇಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಒಂದು ಚೆರಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಾದರೂ ನಾವು ಹಾಕ್ಕೋಬೋದು. ನಾನು ಈ ರೀತಿಯಾಗಿ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ ಇದನ್ನು. ಈಗ ಮೈಕ್ರೋ ಓವೆನಲ್ಲಿ ಇಟ್ಟಿದ್ದೀನಿ. ಒಂದು 5 ಮಿನಿಟ್ಸ್ ನಾನು ಟೈಮ್ ಹಾಕಿ 180 ಡಿಗ್ರಿ ಸೆಲ್ಸಿಯಸಲ್ಲಿ ಇಟ್ಟಿದ್ದೀನಿ. ಇಟ್ಟು ಇದನ್ನು ಒಂದು ಅರ್ಧ ತಾಸು ಇದನ್ನು ತಣ್ಣಗಾಕಿಟ್ಟು ಆಮೇಲೆ ತಿಂದರೆ ಚೆನ್ನಾಗಿ ಟೇಸ್ಟ್ ಇರ್ತದೆ, ಸ್ಮೂತಾಗಿರ್ತದೆ. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.